Bombat kitchen ಗೆ ಸ್ವಾಗತ. ಈ ಗಡ್ಡೆ ಏನು ಅಂತ ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಸುಮಾರು ಜನಕ್ಕೆ ಗೊತ್ತಿರಲ್ಲ. ಈಗ ಹಳ್ಳಿಯಲ್ಲಿ ಸಾಮಾನ್ಯವಾಗಿ ಗೊತ್ತಿರುತ್ತೆ, ಇದು ಕೆಸುವಿನ ಗಡ್ಡೆ ಅಂತ ಕರೀತಾರೆ. ಇದರ ಹುಳಿ ಮಾಡ್ತಾರೆ, ತಂಬುಳಿ, ಚಟ್ನಿ, ಬೇರೆ ಬೇರೆ ಪದಾರ್ಥಗಳನ್ನು ಮಾಡ್ತಾರೆ. ನಾನು ಇದನ್ನು ಉಪಯೋಗಿಸ್ಕೊಂಡು ಒಂದು ತಂಬುಳಿನ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿ ಬರುತ್ತೆ, ಅನ್ನದ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಕೈ ಕೆರೆಯುತ್ತೆ, ಆದ್ದರಿಂದ ಇದನ್ನು ಕಟ್ ಮಾಡುವಾಗ ಸ್ವಲ್ಪ ಕೈಗೆ ಎಣ್ಣೆನ ಹಚ್ಕೊಳ್ಳಿ. ನೋಡಿ, ನಾನು ಇಲ್ಲಿ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಕೈ ಕಡಿಯುತ್ತೆ ಅಂದರೆ ಯಾವ ಎಣ್ಣೆ ಬೇಕಾದ್ರೂ ನೀವು ಯೂಸ್ ಮಾಡ್ಕೊ, ಅಂದರೆ ಕೊಬ್ಬರಿ ಎಣ್ಣೆ, ಅಡುಗೆ ಎಣ್ಣೆ ಯೂಸ್ ಮಾಡ್ಕೋಬೋದು. ಮತ್ತು ಸೀಮೆಎಣ್ಣೆ ಎಲ್ಲ ಉಪಯೋಗ್ಸೋಕೆ ಹೋಗ್ಬೇಡಿ. ಹೇ, ಸುಮ್ಮನೆ ತಮಾಷೆ ಹೇಳಿದೆ ಅಷ್ಟೇ, ಬೇಜಾರಾಗಬೇಡಿ. ಮತ್ತು ಹೀಗೆ ಹೇಳಿದೆ ಅಂತ ಕೆಟ್ಟ ಕೆಟ್ಟ ಕಾಮೆಂಟ್ ಕೂಡ ಹಾಕಬೇಡಿ. ಎಣ್ಣೆನ ಹಚ್ಕೊಂಡ್ಬಿಟ್ಟು ಇದನ್ನು ಕಟ್ ಮಾಡಬೇಕು. ತೀರ ಕೈ ಕಡಿಯೋದಿಲ್ಲ, ಸ್ವಲ್ಪ ಕೈ ಕಡಿಯುತ್ತೆ. ಸುವರ್ಣಗಡ್ಡೆಯಲ್ಲೇ ಇರುತ್ತಲ್ಲ, ಅದು ತುಂಬ ಕೈ ಕಡಿಯುತ್ತೆ. ಅದಕ್ಕೆ ಒಂದು ಕಾಲು ಭಾಗದಷ್ಟೇ ಇದು ಕೈ ಕಡಿಯುತ್ತೆ. ಅದರಿಂದ ನೋಡಿ, ಈ ರೀತಿ ಮಧ್ಯದಲ್ಲಿ ಕಟ್ ಮಾಡ್ಕೊಂಡ್ರೆ ನೋಡಿ ಬೆಳ್ಳಗೆ ಎಷ್ಟು ಚೆನ್ನಾಗಿ ಕಾಣ್ತಿದೆ, ಕೊಬ್ಬರಿ ಕೊಬ್ಬರಿ ಥರ. ಇದ್ರ ಮೇಲಿನ ಸಿಪ್ಪೆನ ನಾವು ತಕ್ಕೋಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿರುತ್ತೆ, ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾವೇನು ಆಲೂಗಡ್ಡೆ ಪೀಸ್ ತಿಂತೀವಲ್ಲ, ಅದೇ ರೀತಿಯಾಗಿ ತುಂಬ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಆದರೆ ಒಂಥರ ಆಲೂಗಡ್ಡೆ ಪೀಸೆ ಅಂತ ನೀವು ಹೇಳ್ಬೋದು. ನೋಡಿ, ಈ ರೀತಿಯಾಗಿ ಸಿಪ್ಪೆನ ತೆಗಿಬೇಕಾಗುತ್ತೆ ಮೇಲ್ಗಡೆದು. ಎರಡಿದ್ವಿ, ಒಂದರಲ್ಲೇ ಮಾಡ್ತಾಯಿದ್ದೀನಿ, ಅಂದರೆ ಎರಡು ಗಡ್ಡೆ ಇತ್ತು. ಸದ್ಯದಲ್ಲಿ ರಾತ್ರಿಗೆ ಅಂತ ಒಂದು ಮಾಡ್ತಾಯಿದ್ದೀನಿ. ವಿಡಿಯೋ ಕ್ಲಿಯರಿಟಿ ಇಲ್ಲ ಅಂದರೆ ದಯವಿಟ್ಟು ಕ್ಷಮೆ ಇರಲಿ. ನೋಡಿ, ಈ ರೀತಿಯಾಗಿ ಸಿಪ್ಪೆನ ತೆಕ್ಕೊಂಡು ಬರ್ತೀನಿ. ನಂತರದಲ್ಲಿ ನಿಮಗೆ ಬೇಕಾದ ರೀತಿಯಲ್ಲಿ ಒಂದು ದೊಡ್ಡ ದೊಡ್ಡ ಪೀಸದ ದೊಡ್ಡ ದೊಡ್ಡ ರೀತಿಯಲ್ಲಿ ನೀವು ಕಟ್ ಮಾಡ್ಕೋಬೋದು, ಇಲ್ಲಾಂದರೆ ಸಣ್ಣ ಸಣ್ಣ ಹೋಳುಗಳನ್ನು ಮಾಡ್ಕೋಬೋದು. ನಾನು ಮೀಡಿಯಮಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನೀವು ಕಟ್ ಮಾಡ್ಕೋಬೋದು. ಈ ರೀತಿ ಪೀಸ್ ಪೀಸ್ ಮಾಡಿಕೊಂಡು ನಂತರದಲ್ಲಿ ಮತ್ತು ಬೇಗ ರೆಡಿಯಾಗುತ್ತೆ ಈ ಹುಳಿ. ಈ ಒಂದು ಮಳೆಗಾಲ ಶುರುವಾಗೋಕ್ಕಿಂತ ಸ್ವಲ್ಪ ಮುಂಚೆ ಇದು ಸಿಗುತ್ತೆ ಗಡ್ಡೆಗಳೆಲ್ಲ. ನಾವು ಯಾವಾಗ ಬೇಕಾದ್ರೂ ತೆಗಿಬೋದು, ಆದರೆ ಎಲ್ಲ ಕಾಲದಲ್ಲೂ ಈ ರೀತಿ ಸಿಗೋದಿಲ್ಲ. ಬೇಸಿಗೆಗಾಲದಲ್ಲಿ ತುಂಬ ಕೈ ಕಡಿಯುತ್ತೆ ಇದು, ಸ್ವಲ್ಪ ಮಳೆಗಾಲದಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ. ನೋಡಿ, ಈ ರೀತಿಯಾಗಿ ಪೀಸ್ನ ಮಾಡ್ಕೊಂಬರ್ತಾ ಇದ್ದೀನಿ. ನೋಡಿ, ಎಲ್ಲನೂ ಈ ರೀತಿ ಮಾಡ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ. ಪಾತ್ರೆಯಲ್ಲಿ ಹಾಕಿಬಿಟ್ಟು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನಾವು ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ನಾವಿಲ್ಲಿ ಬೇಯಿಸುವಾಗ ಇದಕ್ಕೆ ಹುಣಸೆ ಹಣ್ಣನ್ನು ಹಾಕಬೇಕು, ಇಲ್ಲಾಂದರೆ ಗಂಟು ಕೆರೆತ ಬರುತ್ತೆ. ಆದ್ದರಿಂದ ನೋಡಿ, ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಅಂದರೆ ಈ ಹೋಳುಗಳು ಮುಳುಗುವಷ್ಟು ನೀರನ್ನು ಹಾಕಿಬಿಟ್ಟು ಸ್ವಲ್ಪ ಹುಣಸೆಹಣ್ಣು ಹಾಕಬೇಕು. ಅಂದರೆ ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು. ಜೊತೆಯಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ, ಯಾಕಂದರೆ ಒಂದು ಪೀಸ್ಗಳಿಗೆ ಉಪ್ಪು ಚೆನ್ನಾಗಿ ಹಿಡಿಬೇಕು. ನಂತರದಲ್ಲಿ ನೋಡಿ, ನಾನು ಗ್ಯಾಸ್ನ ಆನ್ ಮಾಡಿ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಅಂದರೆ ಬೆಂದ ಮೇಲೆ ನಮಗೆ ಒಂದು ಸ್ಪೂನಲ್ಲಿ ನೀವು ಕಟ್ ಮಾಡಿದ್ರೆ ಪಟ್ಟಂತ ಕಟ್ಟಾಗಬೇಕು. ನೀವು ಆಲೂಗಡ್ಡೆಯಲ್ಲಿ ಹೇಗೆ ಬೇಯಿಸ್ತೀರೋ ಅದೇ ರೀತಿಯಾಗಿ ಬೇಯಿಸೋದು, ಆದರೆ ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ಹಾಕಿರ್ತೀವಿ ಅಷ್ಟೇ. ನೋಡಿ, ನಂತರದಲ್ಲಿ ಬೆಂದಾದಮೇಲೆ ನಿಮಗೆ ಒಂಥರ ಗುಳ್ಳೆ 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 ಥರ ಕಾಣ್ತಾ ಇರುತ್ತೆ. ಆವಾಗ ಒಂದ್ಸಲ ಸ್ವಲ್ಪ ಮಧ್ಯ ಮಧ್ಯದಲ್ಲಿ ಸ್ಪೂನ್ ಹಾಕಿ ನೋಡ್ತಾರೆ ಬೆಂದಿದ್ದೇನೋ ಇಲ್ಲೋ ಅಂತ ನಿಮ್ಗೆ ಗೊತ್ತಾಗುತ್ತೆ. ಜೊತೆಗೆ ಮಧ್ಯದಲ್ಲಿ ನಾ ಇಲ್ಲಿ ಕೆಲವು ಐಟಮ್ಗಳು ರುಬ್ಕೊಂಬರ್ಬೇಕು. ನೋಡಿ, ಕೊಬ್ಬರಿ ತೊಗೊಂಡಿದ್ದೀನಿ, 2 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ ತೊಗೊಂಡಿದ್ದೀನಿ. ಇದನ್ನು ನೀರು ಹಾಕಿಬಿಟ್ಟು ನುಣ್ಣಗೆ ರುಬ್ಕೊಂಬರ್ಬೇಕಾಗುತ್ತೆ. ನೋಡಿ, ಜೀರಿಗೆ ತೊಗೊಂಡಿದ್ದೀನಿ ಮತ್ತು ಸಾಸಿವೆ ತೊಗೊಂಡಿದ್ದೀನಿ. ಇದು 4 ಒಂದು ಐಟಮ್ ಹಾಕಿ ರುಬ್ಕೊಂಬರ್ಬೇಕಾಗುತ್ತೆ. ನೋಡಿ, ಈ ರೀತಿ ರುಬ್ಬಿದ್ದೀನಿ. ಇದು ರುಬ್ಬಿರೋದನ್ನು ಕೂಡ ನಮ್ಮ ಜೊತೆಗೆ ಇಲ್ಲಿ ಮತ್ತೊಂದು ಐಟಮ್ ಆ್ಯಡ್ ಮಾಡಬೇಕಾಗುತ್ತೆ. ಅದೇ ಮುಖ್ಯವಾಗಿ ಆ್ಯಡ್ ಮಾಡೋದು ನಾವಿಲ್ಲಿ ಮೊಸರನ್ನು ಆ್ಯಡ್ ಮಾಡಬೇಕು. ಯಾಕಂದರೆ ನಾವಿಲ್ಲಿ ಕೆಸುವಿನ ಹುಳಿ ಮಾಡ್ತಾಯಿದ್ದೀವಲ್ವ ನಾವು, ಅಂದರೆ ಒಂದು ತಂಬುಳಿ ಮಾಡ್ತಾಯಿದ್ದೀವಲ್ಲ, ಇದಕ್ಕೆ ಮೊಸರು ತುಂಬ ಇಂಪಾರ್ಟೆಂಟು. ಸ್ವಲ್ಪ ಮಸಾಲೆ ರುಬ್ಬಾದಮೇಲೆ ನಂತರದಲ್ಲಿ ಮತ್ತೆ ಓಪನ್ ಮಾಡಿ ಮೊಸರು ಹಾಕಿಬಿಟ್ಟು ಮತ್ತೊಂದೆರಡು ಸುತ್ತು ನಾವಿದನ್ನು ತಿರುಗಿಸ್ಕೊಂಬರ್ಬೇಕು. ಇವಾಗ ಕೆಲವೊಬ್ಬರು ಇದನ್ನು ಸೋಸ್ ಕೂಡ ತಗೊಳ್ತಾರೆ, ಇಲ್ಲಾಂದರೆ ಹೀಗೆ ಕೂಡ ಹಾಕ್ತಾರೆ. ಅಂದರೆ ಏನೋ ಒಂದು ತರಿ ತರಿ ಅಂಶ ಇರುತ್ತೆ, ಅದೆಲ್ಲ ಹೋಗಲಿ ಅಂತ ನಾನು ಡೈರೆಕ್ಟಾಗಿ ಹಾಗೆ ಹಾಕಿದ್ದೀನಿ. ನಿಮ್ಗೆ ಬೇಡ, ನಿಮಗೆ ಒಂಥರ ಕುಡಿಯೋಕ್ಕೆ ತಂಬುಳಿ ಥರ ಬೇಕು ಅಂದರೆ ಅದನ್ನು ಸೋಸ್ಬಿಟ್ಟು ಕೂಡ ನೀವು ಹಾಕ್ಕೋಬೋದು. ಇಲ್ಲಿ ನೋಡಿ ನಮಗೆ ಪೀಸ್ಗಳು ಕೂಡ ಚೆನ್ನಾಗಿ ಬೆಂದಿದೆ. ಒಂದು ಸ್ಪೂನ್ ಹಾಕಿ ತೋರಿಸ್ತೀನಿ ನೋಡಿ. ನೋಡಿ ಈ ರೀತಿ ಕಟ್ಟಾಗ್ತಾಯಿದೆ, ಅಂದರೆ ನಮ್ಗೆ ಚೆನ್ನಾಗಿ ಬೆಂದಿದೆ ಅಂತ. ಮತ್ತು ಇಲ್ಲಿ ನಾನು ಸ್ವಲ್ಪ ಜಾಸ್ತಿಯೇ ನಾನು ಪೀಸ್ಗಳನ್ನು ಹಾಕಿ ಬೇಯಿಸಿದ್ದೆ. ಯಾಕಂದರೆ ಎಲ್ಲ ನಾನು ತಂಬುಳಿಗೆ ಹಾಕ್ತಾಯಿಲ್ಲ. ಕೆಲವೊಂದು ಹೀಗೆ ನಾವು ಅಂದರೆ ಒಂದು ಬಾಣಲಿಗೆ ಉಪ್ಪು, ಖಾರ ಪುಡಿ, ಅರಿಶಿನ ಪುಡಿ, ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಫ್ರೈ ಮಾಡಿಕೊಂಡು ಇದನ್ನು ಪೀಸ್ಗಳು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ತಿನ್ಕೋಬೋದು ಅಂತ ನಾನು ಹಾಕಿರೋದು. ಅದರಿಂದ ಕೆಲವು ಒಂದು ಪೀಸ್ಗಳನ್ನು ನಾನು ಒಂದು ಹುಳಿಗೆ ಹಾಕ್ತಾಯಿದ್ದೇನೆ, ಅಂದರೆ ತಂಬುಳಿಗೆ ಹಾಕ್ತಾಯಿದ್ದೀನಿ. ಕೆಲವು ಪೀಸ್ಗಳನ್ನು ನಾನು ಫ್ರೈ ಮಾಡ್ಕೊಂಡು ತಿನ್ಕೊಳ್ತೀವಿ. ನೋಡಿ ಈಗ ಫ್ರೈ ಆಗಿದೆ. ಒಂದು ಬೌಲಿಗೆ ತೆಗೆದಿಟ್ಕೊಂಡಿದ್ದೀನಿ. ಉಳಿದಿರುವಂಥ ನೀರಿದೆ ನೋಡಿ, ಇದೇ ಉಪಯೋಗ ಇಲ್ಲ, ಇದನ್ನು ಸಾಕದೆ. ನೋಡಿ ಪೀಸ್ ರೆಡಿಯಾಗಿದೆ. ಈಗ ತಂಬಳಿಗೆ ಒಂದು ಮಸಾಲೆ ಕೂಡ ರೆಡಿಯಾಗಿದೆ. ನಾನು ನಿಮಗೆ ಮುರಿದು ಕೂಡ ತೋರಿಸ್ತೀನಿ, ತುಂಬ ರುಚಿಯಾಗಿರುತ್ತೆ. ಹೀಗೆ ಕೂಡ ನಾವು ತಿನ್ಕೋಬೋದು. ಇದು ನೋಡಿ, ಇದು ಸುವರ್ಣಗಡ್ಡೆ. ಇದು ರೆಸಿಪಿ ಕೂಡ ನಾನು ಹಾಕಿದ್ದೀನಿ. ಇದನ್ನು ವರ್ಷಾನುಗಟ್ಟಲೆ ನಾವು ಇಡ್ಬೋದು ಸುವರ್ಣಗಡ್ಡೆನ. ಆದರೆ ಈ ಕೆಸುವಿನ ಗೆಡ್ಡೆ ನಮಗೆ ಜಾಸ್ತಿ ದಿವಸ ಇಡೋಕ್ಕೆ ಬರೋದಿಲ್ಲ, ಒಂದು 15 ದಿವಸ ಇಡ್ಬೋದು ಹೊರಗಡೆ ಅಷ್ಟೇ, ನಂತರದಲ್ಲಿ ಕೊಳ್ತೋಗುತ್ತೆ ಅದು. ನೋಡಿ ಈಗ ರುಬ್ಬಿರುವಂಥ ಒಂದು ಮಸಾಲೆ ಇತ್ತಲ್ವ, ನಾವು ಅದನ್ನು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾವು ತಂಬುಳಿ ಮಾಡ್ತಿರೋದ್ರಿಂದ ಸ್ವಲ್ಪ ತೆಳ್ಳಗಿರುತ್ತೆ, ಅದನ್ನು ಸ್ವಲ್ಪ ನೀರು ಜಾಸ್ತಿ ಹಾಕಬೇಕಾಗುತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ನಂತರ ಬೇಯಿಸಿರುವ ಒಂದು ಗಡ್ಡೆ ಏನಿರುತ್ತೆ ನಮಗೆ ಕೆಸುವಿನ ಗೆಡ್ಡೆ, ಅದು ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೋಬೋದು. ನೀವು ಜಾಸ್ತಿ ಬೇಕಂದರೆ ಹಾಕ್ಕೋಬೋದು. ನೋಡಿ ಈ ರೀತಿ ಕಟ್ ಮಾಡಿದ್ರೆ ಆ ರೀತಿಯಾಗಿ ನಮಗೆ ಒಂದು ಗೆಣಸು ತಿಂತೀವಲ್ಲ ಅದೇ ರೀತಿಯಾಗಿರುತ್ತೆ ನಮಗೆ. ನೋಡಿ ನಾನು ಕೆಲವೊಂದು ಪೀಸ್ಗಳನ್ನು ಹಾಕ್ತಾಯಿದ್ದೀನಿ, ಕೆಲವೊಂದು ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಅಂದರೆ ಒಂದು ಆಲೂಗಡ್ಡೆ ಫ್ರೈ ಏನು ಪಲ್ಯ ಮಾಡ್ತೀರೋ ಆ ರೀತಿಯಾಗಿ ಮಾಡ್ಕೊಳ್ತಿದ್ದೀನಿ ನಾನು. ನೋಡಿ ಈ ರೀತಿಯಾಗಿ ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ. ಈಗ ಹಾಕಿದ್ದೀನಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಹೀಗೆ ಮಾಡ್ತಾ ಮಾಡ್ತಾನೆ ಬಾಯಿ ಹಾಕೊಂಡು ತಿನ್ಕೋಬೋದು ನಾವು, ಇಷ್ಟು ರುಚಿಯಾಗಿರುತ್ತೆ. ನಂತರ ಲಾಸ್ಟಿಗೆ ಸಣ್ಣದಾಗಿ ಒಂದು ಒಗ್ಗರಣೆ ಕೊಡಬೇಕಾಗುತ್ತೆ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ನೋಡಿ, ಮತ್ತೆ ಇಲ್ಲ ನಾನು ನೈಟ್ ಮಾಡ್ತಿರೋ ರಾತ್ರಿ ಮಾಡ್ತಿರೋಂಥ ವೀಡಿಯೋ ಅಷ್ಟು ಕ್ಲಿಯರಾಗಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಹಾಗೂ ನಮ್ಮ ವೀಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮತ್ತು ಶೇರ್ ಮಾಡಿ. ನೋಡಿ ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆನ ಹಾಕ್ತಾಯಿದ್ದೀನಿ, ಹಾಗೆ ಸ್ವಲ್ಪ ಜೀರಿಗೆನ ಹಾಕ್ತಾಯಿದ್ದೀನಿ. ನಂತರದಲ್ಲಿ ಇಲ್ಲೂ ಕೂಡ ನೀವು ಹಸಿಮೆಣ್ಸಿನ್ಕಾಯಿ ಬೇಕಾದ್ರೆ ಹಾಕ್ಕೋಬೋದು. ನಂತರ ಸ್ವಲ್ಪ ಕರಿಬೇವು ಸೊಪ್ಪು, ಸ್ವಲ್ಪ ಇಂಗನ್ನು ಕೂಡ ಹಾಕ್ಕೊಳ್ಳಿ.
ಇಲ್ಲ ಹಸಿಮೆಣ್ಸಿನ್ಕಾಯಿ ಬೇಕಾದರೆ ನೀವು ಖಾರಕ್ಕೆ ಹಾಕೋಬೋದು, ನಾನು ಹಾಕ್ತಾಯಿಲ್ಲ. ರುಬ್ಬಕ್ಕೆ ಹಾಕಿದ್ದೀನಲ್ವ ಸಾಕು ಅಂತ. ಒಂದು ಸ್ವಲ್ಪ ಇಂಗು ಹಾಕಿಬಿಟ್ಟು ನಂತರ ಒಗ್ಗರಣೆ ನಾನು ಇಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಮಿಕ್ಸ್ ಆದಮೇಲೆ ನಮಗೆ ರುಚಿಯಾದಂಥ ಒಂದು ಕೆಸುವಿನ ತಂಬಳಿ ರೆಡಿಯಾಗಿದೆ. ಈಗ ಇದೇ ರೀತಿಯಾಗಿ ನೀವು ಕೂಡ ಮನೆಯಲ್ಲಿ ಕೆಸುವಿನ ತಂಬಳಿ ಅಥವಾ ಕೆಸುವಿನ ಹುಳಿಯನ್ನು ಮಾಡ್ಕೋಬೋದು. ಹಾಗೂ ನಮ್ಮ ಚಾನಲನ್ನು ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಿ. ಹಾಗೂ ನಮಗೂ ಕೂಡ ಸಪೋರ್ಟ್ ಮಾಡ್ತಾಯಿರಿ. ತುಂಬ ವೀಡಿಯೋಗಳನ್ನು ಹಾಕಿದ್ದೀನಿ, ನೋಡಿ. ಇಷ್ಟ ಆದರೆ ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ಹಾಗೂ ಫೇಸ್ಬುಕ್ಕಲ್ಲಿ ನೋಡ್ತಿರೋರು ನಮ್ಮ ಪೇಜನ್ನು ಫಾಲೋ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.